ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ಇಡ್ಲಿನ ಮಾಡೋದಕ್ಕೆ ಬೇಜಾರಾಗುತ್ತೆ, ಗಟ್ಟಿ ಬರುತ್ತಪ್ಪ, ಯಾರು ಇಡ್ಲಿನ ಮಾಡೋದು, ಇಡ್ಲಿ ತಿನ್ನೋದಕ್ಕೆ ಇಷ್ಟ ಆದರೆ ನನಗೆ ಪರ್ಫೆಕ್ಟಾಗಿ ಮನೇಲಿ ಇಡ್ಲಿ ಮಾಡೋದಕ್ಕೆ ಬರಲ್ಲ, ಹೋಟ್ಲಲ್ಲೇ ಹೋಗಿ ತಂದು ತಿನ್ನಬೇಕು ಅನ್ನೋರಿಗೆ ಸಾಫ್ಟಾಗಿರೋ ಮೆತ್ತಗೆ ಬಿಸಿ ಬಿಸಿಯಾಗಿರೋ ಇಡ್ಲಿನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೇಮ್ ನಿಮಗೆ ಹೋಟೆಲ್ ಟೇಸ್ಟೇ ಇರುತ್ತೆ. ಯಾವುದೇ ರೀತಿ ಸೋಡಾನ ಯೂಸ್ ಮಾಡದೆ ನಾನು ಇಡ್ಲಿನ ತೋರಿಸ್ಕೊಡ್ತಾ ಇದ್ದೀನಿ. ಅದನ್ನು ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನೋಡಿ, ಒಂದು ಕಾಲು ಕೆ ಜಿ ಆಗೋಷ್ಟು ನಾನು ಇಡ್ಲಿ ಅಕ್ಕಿನ ತಗೊತಾ ಇದ್ದೀನಿ. ಆ ಇಡ್ಲಿ ಅಕ್ಕಿನ ಒಂದೆರಡು ಸಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಯಾಕೆ ಅಂದರೆ ಅಕ್ಕಿನ ನೀಟಾಗಿ ವಾಶ್ ಮಾಡ್ಕೊಬೇಕು. ಯಾಕೆ ಅಂದರೆ ಇಡ್ಲಿ ಕಲರು ಚೆನ್ನಾಗಿ ಬರಬೇಕು ಅಂದರೆ ನಾವು ಅಕ್ಕಿನ ನೀಟಾಗಿ ತೊಳ್ಕೊಬೇಕು. ನೋಡಿ, ಈಗ ಅಕ್ಕಿ ತೊಳೆದು ಸ್ವಲ್ಪ ನೀರನ್ನ ಹಾಕಿ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಹಾಗೆ ನಾನು ಒಂದು ಸಣ್ಣ ಕಪ್ಪಲ್ಲಿ ಸಬ್ಬಕ್ಕಿನ ತಗೊಂಡಿದ್ದೀನಿ. ಆ ಸಬ್ಬಕ್ಕಿನೂ ಕೂಡ ನೀಟಾಗಿ ಒಂದೆರಡು ಸಲ ತೊಳೆದು ಸ್ವಲ್ಪ ನೀರನ್ನ ಹಾಕಿ ನೆನೆಯೋದಕ್ಕೆ ಬಿಡ್ತಿದ್ದೀನಿ. ಸಬ್ಬಕ್ಕಿ ಹಾಕೋದ್ರಿಂದ ಇಡ್ಲಿ ಸಾಫ್ಟಾಗಿ ಬರುತ್ತೆ, ಹಾಗೆ ಇಡ್ಲಿ ಕಲರು ಕೂಡ ವೈಟಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸಬ್ಬಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ನಾನು ಸಣ್ಣ ಕಪ್ಪಲ್ಲಿ ನೋಡಿ, ಒಂದು ಸಣ್ಣ ಕಪ್ಪಲ್ಲಿ ನಾನು ಉದ್ದಿನಬೇಳೆನ ತಗೊತಾ ಇದ್ದೀನಿ. ಆ ಉದ್ದಿನಬೇಳೆನೂ ನೀಟಾಗಿ ತೊಳೆದು ನೆನೆಯೋದಕ್ಕೆ ಬಿಡೋಣ. ಒಂದು ಎರಡು ಮೂರು ಸಲ ಉದ್ದಿನಬೇಳೆನ ತೊಳ್ಕೊಬೇಕು, ಯಾಕೆಂದರೆ ಅದರಲ್ಲಿ ಡಸ್ಟ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಒಂದು ಎರಡು ಮೂರು ಸಲ ತೊಳೆದು ನೀರನ್ನ ಹಾಕಿ ಅದನ್ನು ಕೂಡ ನೆನೆಸಿಡಿ. ಉದ್ದಿನಬೇಳೆನ ಜಾಸ್ತಿ ಎಲ್ಲ ಹಾಕೋದಕ್ಕೆ ಹೋಗಬೇಡಿ, ಇಡ್ಲಿ ಟೇಸ್ಟು ಚೆನ್ನಾಗಿರಲ್ಲ ಆಗ. ಮತ್ತು ನಾನು ಇದಕ್ಕೆ ಸಣ್ಣ ಗ್ಲಾಸಲ್ಲಿ ಒಂದು ಕಪ್ ಆಗುವಷ್ಟು ಅವಲಕ್ಕಿನ ತಗೊತಾ ಇದ್ದೀನಿ. ಯಾಕೆ ಅಂದರೆ ಇಡ್ಲಿ ಸಾಫ್ಟಾಗಿ ಬರಲಿ ಅಂತ ಅವಲಕ್ಕಿನ ತಗೊಂಡು ಅದನ್ನು ಕೂಡ ಒಂದೆರಡು ಸಲ ತೊಳೆದು ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಇಲ್ಲ ಅಂದರೂ ಒಂದು ಆರು ಅವರ್ ನೆನೆಸ್ಕೊಂಡಿದ್ದೀನಿ. ನೋಡಿ, ಈಗ ಇದೆಲ್ಲ ಆರು ಅವರ್ ನೆಂದಿದೆ. ಇದನ್ನು ನಾನು ಒಂದೊಂದನ್ನೇ ಗ್ರೈಂಡ್ ಮಾಡಿ ನಾನು ಇಡ್ಲಿ ಹಿಟ್ಟನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಒಂದೊಂದನ್ನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಒಟ್ಟಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಈಗ ಎಲ್ಲ ಗ್ರೈಂಡ್ ಆಗಿದೆ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ ನೀಟಾಗಿ ತಿರುಗಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾನು ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ ಅದೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕಲ್ವ, ಅದಕ್ಕೆ ನಾನು ಉಪ್ಪನ್ನ ಹಾಕಿ ನೀಟಾಗಿ ತಿರುಗಿಸ್ಕೊಡ್ತಾ ಇದ್ದೀನಿ. ನೀವು ಇದೇ ಥರನೇ ತಿರುಗಿಸ್ಕೊಡಿ. ನೋಡಿ, ಅಕ್ಕಿ ಹಿಟ್ಟು ಕಲರ್ ನೋಡಿ ಎಷ್ಟು ವೈಟಾಗಿ ಚೆನ್ನಾಗಿದೆ ಅಂತ. ನಾವು ಅಕ್ಕಿನ ಎಷ್ಟು ನೀಟಾಗಿ ತೊಳಿತೀವೋ ಅಷ್ಟು ಚೆನ್ನಾಗಿರುತ್ತೆ. ಸಬ್ಬಕ್ಕಿ ಹಾಕಿರೋದ್ರಿಂದ ಕಲರು ಕೂಡ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿ ಒಂದು ಆರರಿಂದ ಏಳು ಅವರು ನೆನೆಯೋದಕ್ಕೆ ಬಿಡಿ. ನೋಡಿ, ಈಗ ಮಾರ್ನಿಂಗ್ ನಾನು ಈ ಪ್ಲೇಟ್ನ ತೆಗೆದೆ. ಅಕ್ಕಿ ಹಿಟ್ಟೆಲ್ಲ ನೀಟಾಗಿ ಉಬ್ಬಿದೆ. ನೋಡಿ, ನಾನು ಸಣ್ಣ ಪಾತ್ರೆ ಯೂಸ್ ಮಾಡಿಲ್ಲ, ಯಾಕಂದರೆ ದೊಡ್ಡ ಪಾತ್ರೆ ಯೂಸ್ ಮಾಡಿದ್ದೀನಿ. ಅಕ್ಕಿ ಹಿಟ್ಟೆಲ್ಲ ಉಬ್ಬಿಡುತ್ತೆ ಅಂದ್ಬಿಟ್ಟು ನಾನು ದೊಡ್ಡ ಪಾತ್ರೆನ ಯೂಸ್ ಮಾಡಿದ್ದೆ. ಅದೇ ಥರವಾಗಿ ಅದು ನೀಟಾಗಿ ಉಕ್ಕಿದೆ. ನೋಡಿ, ಈಗ ನೀಟಾಗಿ ತಿರುಗಿಸ್ಕೊಡ್ತಾ ಇದ್ದೀನಿ. ಎಲ್ಲನೂ ಹೇರ್ ಫಾರ್ಮ್ ಆಗಿ ನೀಟಾಗಿ ಅಕ್ಕಿ ಹಿಟ್ಟು ರೆಡಿಯಾಗಿದೆ. ನೋಡಿ, ಈ ಹದದಲ್ಲಿ ನಮಗೆ ಅಕ್ಕಿ ಹಿಟ್ಟು ರೆಡಿಯಾಗಿದೆ.
ಜಾಸ್ತಿ ನೀರೆಲ್ಲ ಹಾಕ್ಕೊಳೋದಕ್ಕೆ ಹೋಗಬೇಡಿ. ನಂತರ ನಾನು ಗ್ಯಾಸ್ ಮೇಲೆ ನಾನು ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕಿ ಕಾಯೋದಕ್ಕೆ ಇಡ್ತಾಯಿದ್ದೀನಿ. ನಂತರ ನಾನೀಗ ಇಡ್ಲಿ ಪ್ಲೇಟ್ಗೆ ನಾನು ಎಲ್ಲ ಇಡ್ಲಿ ಏನು ಹಾಕ್ತೀವಿ ನೋಡಿ ಆ ಜಾಗಕ್ಕೆಲ್ಲ ನಾನು ಎಣ್ಣೆನ ನೀಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಇಡ್ಲಿ ಹಾಗೆ ಹಾಕಿದ್ರೆ ಕಚ್ಕೊಳೋದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ಇದಕ್ಕೆಲ್ಲ ಎಣ್ಣೆನ ಸ್ವಲ್ಪ ಲೈಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಈ ಅಪ್ಲೈ ಮಾಡಿದ್ದೀನಿ ನೋಡಿ ಈ ಪ್ಲೇಟ್ಗೆ ನಾನೀಗ ಇಡ್ಲಿ ಹಿಟ್ಟನ್ನ ಒಂದೊಂದಾಗೆ ಹಾಕ್ಕೊಂಬರ್ತಾಯಿದ್ದೀನಿ. ನೋಡಿ, ಈ ಥರ ನೀವು ಪೂರ್ತಿ ಎಲ್ಲ ಹಾಕೋದಕ್ಕೆ ಹೋಗಬೇಡಿ, ಒಂದು ಮುಕ್ಕಾಲು ಭಾಗದಷ್ಟು ಹಾಕ್ಕೊಳ್ಳಿ. ಯಾಕೆ ಅಂದರೆ ಜಾಸ್ತಿ ಹಾಕಿದಾಗ ಅದು ಇಡ್ಲಿ ಏನು ಉಬ್ಬುತ್ತೆ ನೋಡಿ, ಆಗ ಅದೆಲ್ಲ ಈಚೆ ಬಂದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಮುಕ್ಕಾಲು ಭಾಗದಷ್ಟು ಮಾತ್ರ ಇಡ್ಲಿ ಹಿಟ್ಟನ್ನ ಹಾಕ್ಕೊಳ್ಳಿ. ಈಗ ಆಲ್ರೆಡಿ ಇಡ್ಲಿ ಪಾತ್ರೆಯಲ್ಲಿ ನೀರು ಇಟ್ಟಿದ್ವಲ್ಲ, ಅದು ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ಇಡ್ಲಿ ಹಿಟ್ಟನ್ನ ಹಾಕಿದ್ನಲ್ವ ಪ್ಲೇಟ್ನ, ಈಗ ಇಡ್ಲಿ ಪಾತ್ರೆ ಒಳಗಡೆ ಇಡ್ತಾ ಇದ್ದೀನಿ. ನಂತರ ನಾನೀಗ ಇಡ್ಲಿ ಪಾತ್ರೆ ಮುಚ್ಚಳನ ಮುಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇಡ್ಲಿನ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಇಡ್ಲಿ ಈಗ ಬೇಯೋದಕ್ಕೆ ಸ್ಟಾರ್ಟ್ ಆಗಿದೆ, ಆಬೆ ಕೂಡ ಬರ್ತಾ ಇದೆ. ಆಗ ನಮಗೆ ಇಡ್ಲಿ ಬೆಂದಿದೆ ಅಂತ ಅರ್ಥ. ಇಪ್ಪತ್ತು ನಿಮಿಷ ಆಗಿದೆ. ನಾನೀಗ ಇಡ್ಲಿನ ತೆಗೆದೆ ನೋಡಿ ಎಷ್ಟು ನೀಟಾಗಿ ಸಾಫ್ಟಾಗಿ ಇಡ್ಲಿ ಬೆಂದಿದೆ ಅಂತ. ಈಗ ನಾನು ಕೈನ ಒದ್ದೆ ಮಾಡಿಟ್ಟು ನೋಡಿ ಟಚ್ ಮಾಡ್ತಾಯಿದ್ದೀನಿ ಇಡ್ಲಿನ, ಕೈಗೆ ಮೆತ್ಕೊತಾ ಇಲ್ಲ. ಈಗ ನಮಗೆ ಪರ್ಫೆಕ್ಟಾಗಿ ಇಡ್ಲಿ ರೆಡಿಯಾಗಿದೆ ಅಂತ. ಈಗ ನಾನು ಒಂದು ಸ್ಪೂನ್ನ ತ್ಯಾವ ಮಾಡಿಕೊಂಡು ನೋಡಿ ಇಡ್ಲಿನ ನೀಟಾಗಿ ತೆಗಿತಾ ಇದ್ದೀನಿ. ನೋಡಿ, ಈಗ ನಮಗೆ ಇಡ್ಲಿ ಚೆನ್ನಾಗಿ ಬೆಂದಿದೆ, ಎಷ್ಟು ಸಾಫ್ಟಾಗಿ ಎಷ್ಟು ನೀಟಾಗಿ ಇಡ್ಲಿ ರೆಡಿಯಾಗಿದೆ ಅಂತ. ಇದೇ ಥರನೇ ಎಲ್ಲ ಇಡ್ಲಿನೂ ನಾವು ತೆಗ್ದು ಸೈಡ್ಗೆ ಇಟ್ಕೊಳ್ಳೋಣ. ನೋಡಿ, ಎಷ್ಟು ಬೇಗ ಎಷ್ಟು ಈಸಿ ಮೆಥಡಲ್ಲಿ ನೀವು ಇಡ್ಲಿನ ಮಾಡ್ಕೊಬೋದು ಅಂತ. ಹೋಟೆಲ್ಗೆ ಹೋಗಿ ಇಡ್ಲಿನ ತಿನ್ನಬೇಕು ಅಂತಿಲ್ಲ, ಮನೇಲೇ ನಾವು ಪರ್ಫೆಕ್ಟಾಗಿ ಇಡ್ಲಿನ ಮಾಡ್ಕೊಬೋದು. ಈಗ ನಾನು ಈ ಇಡ್ಲಿನೆಲ್ಲ ನಾನು ಸರ್ವಿಂಗ್ ಪ್ಲೇಟ್ಗೆ ಇಡ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನಾನು ಈ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಈಗ ನಮಗೆ ಪರ್ಫೆಕ್ಟ್ ಆಗಿರೋ ಇಡ್ಲಿ ರೆಡಿಯಾಗಿದೆ. ಈ ಇಡ್ಲಿ ಜೊತೆ ನಾವು ಚಟ್ನಿ ಆದರೂ ಕಾಂಬಿನೇಷನಾಗಿ ತೊಗೊಬೋದು, ಅಥವಾ ಸಾಂಬಾರು ಕಾಂಬಿನೇಷನಲ್ಲಾದರೂ ನಾವು ಇಡ್ಲಿನ ಟೇಸ್ಟ್ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ. ನೋಡಿ, ನಾನು ಯಾವುದೇ ರೀತಿ ಸೋಡಾ ಯೂಸ್ ಮಾಡಿಲ್ಲ, ಯಾವುದೇ ರೀತಿ ವೈಟಿಂಗ್ ಪೌಡರ್ನ ಯೂಸ್ ಮಾಡ್ದಿರ ವೈಟಾಗಿ ಸಾಫ್ಟಾಗಿ ಮೃದುವಾಗಿರೋ ಇಡ್ಲಿನ ರೆಡಿ ಮಾಡಿದ್ದೀನಿ. ನೀವು ಕೂಡ ಮಾಡಿಕೊಂಡು ನೋಡಿ. Thank you.